ಜಡಿಗೇನಹಳ್ಳಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿರುವಂಥ ಈ ಸಪ್ತಮಾತೆ ದೇವಸ್ಥಾನ ಭಾಳ ಸುಮಾರು ವರ್ಷಗಳಿಂದ ಇದಕ್ಕೆ ಒಂದು ಹೊಸ ಆಧುನಿಕವಾಗಿ ಇವತ್ತು ಒಂದು ದೇವಸ್ಥಾನ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಗುದ್ಲಿ ಪೂಜೆ ಮಾಡಿ ಪ್ರಾರಂಭ ಮಾಡಿದಾಗ ನಮ್ಮ ಈ ತಿಂಡ್ಲು ಗ್ರಾಮದ ಎಲ್ಲ ಮುಖಂಡರಿರ್ಬೋದು, ಮತ್ತು ನಮ್ಮ ಪರಮನಹಳ್ಳಿ ಬಾಯ್ಸ್ ಹುಡುಗರು ಅವರ ಸಹಕಾರ ಇರ್ಬೋದು, ಮತ್ತು ಎಲ್ಲರೂ ಅದೇ ರೀತಿ ಈ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಬಂದಂಥ ಶಿಲ್ಪಿಗಳು ಸಹ ಎಲ್ಲ ಕಾರ್ಮಿಕ ವರ್ಗದವರಿಂದ ಹಿಡಿದು ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಹಿಡಿದು ನಮ್ಮ ರಿಲೇಷನ್ನಿಂದ ಹಿಡಿದು ಸ್ನೇಹಿತರಿಂದ ಹಿಡಿದು ಎಲ್ಲರೂ ನನಗೆ ಭಾಳ ಸಹಕಾರ ಕೊಟ್ಟು ಈ ನಿರ್ಮಾಣ ಇಷ್ಟೊಂದು ಭಾಳ ಅದ್ಭುತವಾಗಿ, ಸುಂದರವಾಗಿ, ಭಕ್ತಿಪೂರ್ವಕವಾಗಿ, ಒಂದು ಐತಿಹಾಸಿಕವಾಗಿ ಇವತ್ತೊಂದು ಕಟ್ಟಡ ನಿಂತಿದೆ ಅಂತಂದರೆ, ಇವತ್ತು ನಾವು ಕಾರ್ಯಕ್ರಮ ನೀವು ಸಾಮಾನ್ಯವಾಗಿ ವೀಕ್ಷಣೆ ಮಾಡಿದ್ದೀರ. ಯಾವ್ಯಾವ ರೀತಿ ಈ ಕಾರ್ಯಕ್ರಮಕ್ಕೆ ಜನ ಬಂದಿದ್ದರು, ಅವರ ಪ್ರೀತಿ ಯಾವ ರೀತಿ ಇತ್ತು, ನಮ್ಮನ್ನು ಕಾಣ್ತಾ ಇದ್ದಂಥ ರೀತಿ, ಆ ಭಾವನೆಗಳಲ್ಲಿ ಅವರು ನೋಡಿದಲ್ಲಿ ಅವರ ಸಹಕಾರ ಅಲ್ಲಿ ನಿಂತಿರುತ್ತೆ ಅಂತ ನನ್ನ ಭಾವನೆ. ಆ ರೀತಿ ಇವರೆಲ್ಲರ ಸಹಕಾರದಿಂದ ಇವತ್ತು ಕಟ್ಟಡ ನಿರ್ಮಾಣ ಆಗಿದೆ. ಇವತ್ತು ಈ ಪರಮನಹಳ್ಳಿ ಮತ್ತು ಈ ಭಾಗಕ್ಕೆ ಲೋಕಾರ್ಪಣೆ ಆಗಿದೆ. ಈ ದೇವಸ್ಥಾನ ಯಾವತ್ತೂ ಐತಿಹಾಸಿಕವಾಗಿ ಇತಿಹಾಸನ ಮೆರೀಲಿ. ಎಲ್ಲರೂ ಭಕ್ತಾದಿಗಳು ಬಂದು ನಾವೇನು ಭಕ್ತಿಪೂರ್ವಕವಾಗಿ ದೇವಸ್ಥಾನ ಕಟ್ಟಡ ಆಗಿದ್ದೀವಿ, ಅದೇ ರೀತಿ ಎಲ್ಲ ಥರ ಪಂಚಭೂತಗಳಿರ್ಬೋದು, ಅಷ್ಟ ದಿಕ್ಪಾಲಕರಿರ್ಬೋದು, ಅಷ್ಟಲಕ್ಷ್ಮಿಗಳಿರ್ಬೋದು, ಅವತಾರ ಪುರುಷರಿರ್ಬೋದು, ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ಬೋದು, ಎಲ್ಲ ಸೂರ್ಯ ಚಂದ್ರ ಎಲ್ಲ ಥರ ಇಲ್ಲಿ ದೇವತೆಗಳು ನೆಲೆಸಿರೋದ್ರಿಂದ ಎಲ್ಲ ಥರ ಕಷ್ಟ ಸುಖಗಳ ಜನಗಳಿಗೆ ಅವರ ಆಶೋತ್ತರಗಳನ್ನು ನೆರವೇರಿಸಲಿ. ಇದೊಂದು ಪ್ರವಾಸೋದ್ಯಮ ಥರ ಐತಿಹಾಸಿಕವಾಗಿ ಈ ಸ್ಥಳ ಮೆರೀಲಿ ಅಂಥೇಳಿ ಇಂಥ ಈ ಪುಣ್ಯ ಸ್ಥಳ ಪುಣ್ಯ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದೇವಸ್ಥಾನ ವಿಶೇಷ ಸಾಮಾನ್ಯವಾಗಿ
ಈ ಕಡೆ.
ಭಾಳ ಹಿಂದಿನ ಒಂದು ಸಪ್ತಮಾತೆಯರ ದೇವತೆಗಳಿದ್ದು ನಾನು ಭಾಳ ಜನನ ಹಿರಿಯರನ್ನ ಕೇಳಿದ್ದೀನಿ, ನೀವೇನಾದರೂ ನೋಡಿದ್ದೀರಾ ಇದು ಪ್ರತಿಷ್ಠಾಪನೆ ಮಾಡಿದ್ದು ಟೈಮನ್ನು ಮತ್ತು ಇಸ್ವಿಯನ್ನ ಅಂತ ಕೇಳಿದ್ದೀವಿ. ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಹಿಂದೆ ಮೋಸ್ಟ್ಲಿ ಚೋಳರ ಕಾಲದಲ್ಲಿ ಯಾವಾಗ ಕಾಲ ಆಗಿರ್ತದೆ, ಹಿಂದೆ ಕಾಲದಲ್ಲಿ ಯಾವಾಗ ಹಿಂದೆ ನಮ್ಮಲ್ಲಿ ಈ ಕಾಲ್ರ ಮತ್ತು ಈ ರೋಗಗಳು ಬರೋದ್ರಿಂದ ಜನಗಳು ಊರು ಊರು ಬಿಟ್ಬಿಟ್ಟು ಬೇರೆ ಕಡೆ ಹೋಗಿರೋದ್ರಿಂದ ಸಾಮಾನ್ಯವಾಗಿ ಕೆಲವು ದೇವಸ್ಥಾನಗಳಿಗೆ ಟೈಮಿಂಗ್ಸ್ ಗೊತ್ತಿರಲ್ಲ. ಆ ಥರ ಇದು ನಮ್ಮ ಸಪ್ತಮಾತೆಯರ ದೇವಸ್ಥಾನಗಳಿಗೂ ಟೈಮಿಂಗ್ಸ್ ಗೊತ್ತಿಲ್ಲ. ಭಾಳ ಪುರಾತನ ಕಾಲ. ಯಾಕಂದರೆ ಅಲ್ಲಿ ವಿಗ್ರಹಗಳಿರೋದನ್ನ ನೋಡಿದ್ರೆ ಭಾಳ ಹಿಂದಿನ ಕಾಲದಲ್ಲಿ ಯಾವ ರೀತಿ ಶಿಲೆನ ಸೆಲೆಕ್ಟ್ ಮಾಡ್ತಾಯಿದ್ರಲ್ಲ, ಆ ಥರ ಶಿಲೆ ಅದು. ಅದರಿಂದ ಹಿಂದೆ ಕಾಲದ್ದು, ಆ ಹಿಂದೆ ಕಾಲದಲ್ಲಿ ಮಾಡಿದಂಥವ್ರು ಭಕ್ತಿಯಿಂದ ಮಾಡಿರ್ತಾರೆ, ಸತ್ಯವಂತರು, ಯಾವುದು ಸುಳ್ಳು ಮೋಸ ಮಾಡದೇ ಇರೋಂಥ ಜನ ಆ ಕಾಲಘಟ್ಟದಲ್ಲಾಗಿರೋದ್ರಿಂದ ಅವು ನಮ್ಮ ಜನಗಳೆಲ್ಲ ಕಷ್ಟ ಸುಖಗಳನ್ನ ಕಾಪಾಡ್ತಾಳೆ ಅಮ್ಮ ಅಂತ ನನ್ನ ಭಾವನೆ.
ಇವರಿಗೆಲ್ಲ ಒಂಚೂರು
ಗ್ರಾಮಸ್ಥರು ಇವರೆಲ್ಲ ನಮ್ಮ ಹುಡುಗರು, ನಾನು ಅವ್ರಿಗೆ thanks ಹೇಳಬೇಕು. ಅವರೇ ನನಗೆ ಸನ್ಮಾನ ಮಾಡಿ ಪಾಪ ದೊಡ್ಡ ಹಿರಿಯರು ಮಧ್ಯಾಹ್ನ ಬೆಳಗ್ಗೆ ಬಂದು ನೀನು ಯಾವಾಗ ಒಳ್ಳೇದಾಗಲಪ್ಪ, ನಿನಗೆ ನಮ್ಮ ಆಶೀರ್ವಾದ ಇದೆ ಅಂತ ಹೇಳ್ತಾಯಿದ್ರು. ಹುಡುಗರು ನಮ್ಮ ಪರಮನಹಳ್ಳಿ ಬಾಯ್ಸ್ ಹುಡುಗರು ಪೇಟ ತುರ ಎಲ್ಲ ಹಾಕಿ ನನ್ನ ಮದುಮಗನಾಗಿ ನೋಡಿ ಅವರು ಭಾಳ ಉತ್ಸಾಹದಿಂದ ನನ್ನನ್ನು ಗುರುತಿಸವ್ರೆ. ಅವರಿಗೆ ಮತ್ತು ಗ್ರಾಮಸ್ಥರಿಗೆ, ಸುತ್ತಮುತ್ತಲ ಎಲ್ಲರಿಗೂ, ಮತ್ತು ನಮ್ಮ ಕಾರ್ಮಿಕ ವರ್ಗದ ಹುಡುಗರಿಗೆ, ಶಿಲ್ಪಿಗಳಿಗೆ, ಎಲ್ಲರಿಗೂ, ದಾನಿಗಳಿಗೆ, ಮೂಲವಾಗಿ ದಾನಿಗಳಿಗೆ, ಮತ್ತು ಮೀಡಿಯಾದವರಿಗೆ, ಪೊಲೀಸವರಿಗೆ, ಎಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಆ ದೇವ್ರ ಮುಖಾಂತರ ಅರ್ಪಿಸ್ತಾ ಇದ್ದೀನಿ.
ದಾನಿಗಳಿಗೆ,
ಕಂಪ್ಲೀಟಲ್ಲಿದ್ದ ಹಾಗೆ ಸಾಮಾನ್ಯವಾಗಿ ನಮಗೆ ಶೋಭಾ ಕರಂದ್ಲಾಜೆ ಮತ್ತು ಚಿಕ್ಕಬಳ್ಳಾಪುರ MP Sudhakar ಅವರು ಇವತ್ತೇನೋ ಪ್ರೈಮ್ ಮಿನಿಸ್ಟರ್ ಅವ್ರ ಮೀಟಿಂಗ್ ಅದೆ ಅಂತೇಳಿ ಅವರು ಬಂದಿರಲಿಲ್ಲ. ಇನ್ನು ಉಳಿದಾಗಿ ಎಲ್ಲರೂ ಹೆಚ್ಚು ಕಮ್ಮಿ ಬಂದಿದ್ದರು. ಕಾರ್ಯಕ್ರಮನೂ ಯಶಸ್ವಿಯಾಗಿದೆ. ಸಾಮಾನ್ಯ ನಾವು ಯಾರ್ಯಾರನ್ನ ಕರೆದಿದ್ವಿ, ಕರೆದಿದ್ದವರು ಸುಮಾರು ಜನ, ಭಾಳ ಜನ ಇದು ಒಳ್ಳೆ ದೇವಸ್ಥಾನ ನೋಡೋಣ ಅಂತ, ಯಾವ ರೀತಿ ಇದೆ, ಚೆನ್ನಾಗಿದೆ ಅಂತ ಬಂದು ನೋಡಿದ್ದಾರೆ. ಅವರೆಲ್ಲರಿಗೂ ಮತ್ತು ನಾನು ಧನ್ಯವಾದ ಹೇಳ್ತೀನಿ. ನನ್ನ ಹೆಸರು ರಾಜ್ಗೋಪಾಲ್ ಅಂತೇಳಿ. ನಾನು ಬಾಲ್ಯದಲ್ಲಿ ಪರಮನಹಳ್ಳಿಯಲ್ಲಿ ಬೆಳೆದರು. ಬೆಂಗಳೂರು ಉತ್ತರ ತಾಲೂಕು ಯಲಹಂಕ ಹೋಬಳಿ ತಿಂಗ್ಳು ಗ್ರಾಮದಲ್ಲಿ ವಾಸ ಇದ್ದೀನಿ. ಅಲ್ಲಿ ಸುಮಾರು 40 ವರ್ಷ ಅಲ್ಲಿ ವಾಸ ಮಾಡಿ ಈಗ ಚಿಕ್ಕಮಂಗ್ಳೂರಲ್ಲಿ ಕಾಫಿ ಎಸ್ಟೇಟ್ ಮಾಡ್ಕೊಂಡು ಈಗ ಅಲ್ಲಿ ನೆಲೆ ಊರಿದ್ದೀನಿ. ಆದರೂ ಬಾಲ್ಯದಲ್ಲಿ ನನ್ನೊಂದು ಭಾವನೆ ಇತ್ತು, 7th ಸ್ಟ್ಯಾಂಡರ್ಡಲ್ಲಿ ಈ ದೇವಸ್ಥಾನ ಕಟ್ಟಬೇಕು ಅಂತ. ಆ ಭಾವನೆಯನ್ನು ಪೂರೈಸಬೇಕು ಅಂತೇಳಿ ನಾನು ಇವತ್ತು ಈ ದೇವಸ್ಥಾನ ನಿರ್ಮಾಣಕ್ಕೆ ಸಹಕಾರ, ಈ ಹುಡುಗರ ಜೊತೆ ಎಲ್ಲ ನಿಂತ್ಕೊಂಡು ಸಹಕಾರ ಕೊಟ್ಟು ಈ ದೇವಸ್ಥಾನ ನಿರ್ಮಾಣ ಆಗಿದೆ.
ತಾಯಿಯವರ ಹೆಸರು ನೆನಪಿಗೆ ನಾನು.
ನಮ್ಮ ತಾಯಿ ಹೆಸರ ಮತ್ತು ನಮ್ಮ ಅಜ್ಜಿ ಇವರೆಲ್ಲರ ನೆನಪುಗಳು ಇರಲಿ. ಮತ್ತು ಇಲ್ಲಿ ನಂಜಪ್ಪನವರಂತ ಭಾಳ ಶ್ರಮಪಟ್ಟಿದ್ದರು, ಅವರೂ ನೆನಪುಗಳು ಇರಲಿ. ಶಾಶ್ವತವಾಗಿ ಯಾರೇ ಕಷ್ಟಪಟ್ಟರು ಅವರು ಏನು ಉದ್ದೇಶಗಳಿರ್ತಾವಲ್ಲ, ಆ ಉದ್ದೇಶ ಲೋಕಾರ್ಪಣೆ ಆಗಬೇಕು, ಅವರು ಚಿರಾಯಿಗಾಗಿ ಇರಬೇಕು. ನಾವು ಇರಬೇಕಂತಲ್ಲ, ಯಾರ್ಯಾರು ಕಷ್ಟಪಟ್ಟಿರ್ತಾರೆ ಅವರೆಲ್ಲ ಇರಲಿ ಅಂತೇಳಿ ನಮ್ಮ ಭಾವನೆ. ಅದೇ ರೀತಿಯಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಎಲ್ಲರೂ ಯಾವುದೇ ಒಂದು ತಪ್ಪು ಹುಡುಕದೆ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ತಪ್ಪು ಇದ್ದರೂ ಹೇಳೋಕ್ಕಾಗಲ್ಲ, ಗೊತ್ತಿಲ್ಲದೆ ಕೆಲವು ತಪ್ಪಾಗ್ತವೆ, ಗೊತ್ತಿದ್ದು ಮಾಡಬಾರ್ದು. ಗೊತ್ತಿಲ್ಲದೆ ಆಗಿದರೆ ಅದನ್ನು ಸರಿ ಮಾಡ್ಬೋದು, ನಾವು ಸರಿ ಮಾಡ್ಕೊಬೋದು ಅಂತ ಹೇಳಿ.
ಓಕೆ.
ಏನು ಇಲ್ಲಿ ಇರ್ತಕ್ಕಂತಹ ನಮ್ಮ ಹಿರಿಯರು ಆಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಇವತ್ತು ಕೈ ಜೋಡಿಸಿ ಇವತ್ತು ಚೋಳರ ಪ್ರಮುಖ ಕಾಲದ ಈ ಅನಾನ ಕಾಲದ ದೇವಾನು ದೇವತೆಗಳು ಇಲ್ಲಿ ನೆಲೆಸಿರ್ತಕ್ಕಂಥದ್ದು ಅಂತಾನೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಅವರು ಈ ತರ ಈ ಮಟ್ಟಿಗೆ ಆಗುತ್ತೆ ಅಂತಾನೆ ನಾನು ಅನ್ಕೊಂಡಿರ್ಲಿಲ್ಲ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಮ್ಮ ಮುತ್ತಾತನ ಕಾಲದಿಂದಲೂ ಇದೆ ಅಂತ ಹೇಳ್ತಾ ಇದ್ರು ನಮ್ಮ ಹಿರಿಯರು. ನಮ್ಗೂ ಸಹ ಗೊತ್ತಿರ್ಲಿಲ್ಲ. ನಾನು ಹುಟ್ಟಿದಾಗಿಂದ ನಮ್ಮ ಬಾಲ್ಯ ಜೀವನದಲ್ಲಿ ನಾನು ಇಂಥ ಪುಣ್ಯಕ್ಷೇತ್ರ ನೋಡಿರ್ತಕ್ಕಂಥದ್ದು ಇತ್ತೀಚೆಗೆ ಎಲ್ಲೂ ಸುಮಾರು ನಾನು ಪ್ರವಾಸೋದ್ಯಮಗಳಲ್ಲಿ ಮಾಡಿದಂತ ಸಂದರ್ಭದಲ್ಲಾಗಿರ್ಬೋದು, ಮತ್ತೆ ನಾವು ಶಾಲಾ ಪ್ರವಾಸಗಳು ಹೋದಂತ ಸಂದರ್ಭದಲ್ಲಾಗಿರ್ಬೋದು, ಸುಮಾರು ನಾನು ನೋಡಿದಂತ ಕಡೆಯಲ್ಲಿ ಸುಮಾರು ಇಷ್ಟೊಂದು ಅದ್ಭುತವಾದಂತ ದೇವಾನು ದೇವತೆಗಳು ಒಂದೇ ಕಡೆ ನೆಲೆಸಿರ್ತಕ್ಕಂಥದ್ದು ನಾನು ಚೋಳರ ಕಾಲದಿಂದಲೂ ಪ್ರಮುಖ ಇದ್ರಲ್ಲಿಂದಲೂ ನಾನು ನೋಡಿರ್ತಕ್ಕಂಥದ್ದು ಇದೆ. ಪ್ರಪ್ರಥಮ ಬಾರಿಗೆ ನಾನು ನಮ್ಮ ಊರಿನ ಗ್ರಾಮದ ಪಕ್ಕದಲ್ಲಿರ್ತಕ್ಕಂತಹ ನಮ್ಮ ಪರಮನಹಳ್ಳಿ ಗ್ರಾಮದಲ್ಲಿ ಇದನ್ನು ನೆಲೆಸಿರ್ತಕ್ಕಂಥದ್ದು ನಮ್ಗೆ ನೋಡಲು ತುಂಬಾ ಅದೃಷ್ಟ ಅಂತಾನೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ನಮ್ಮ ಹಿರಿಯರಾಗಿರ್ತಕ್ಕಂತಹ PK Rajagopal ಅಣ್ಣವರು ಸಹ ಇದೊಂದು ಒತ್ತಾಯದ ಮೇರೆಗೆ ಅವರು ಹಗಲು ರಾತ್ರಿ ಅನ್ನದೇ ಕಳೆದ ಒಂದೂವರೆ ವರ್ಷಗಳಿಂದಲೂ ಕೂಡ ಶ್ರಮಪಟ್ಟು, ಹಗಲು ರಾತ್ರಿ ಅನ್ನದೇ ಶ್ರಮಪಟ್ಟು ನಮ್ಮ ಹಿರಿಯರಾಗಿರ್ತಕ್ಕಂಥ, ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ನಮ್ಮ ಬೈರೇಗೌಡಣ್ಣವರು, ಹಾಗೆ ನಮ್ಮ ವಾಗ್ಟದ ವರದರಾಜಣ್ಣವರಾಗಿರ್ಬೋದು, ಸಣ್ಣೇಗೌಡರಾಗಿರ್ಬೋದು, ಅವರೆಲ್ಲರೂ ಕೈ ಜೋಡಿಸಿ ನಮ್ಮ ಮುಖ್ಯವಾಗಿ ನಮ್ಮ ಹೇಳ್ಬೇಕಂತಂದ್ರೆ, ನನ್ನ ಒತ್ತಾಯದ ಮೇರೆಗೆ ನಾನು ಹೇಳ್ಬೇಕಂತಂದ್ರೆ ನಮ್ಮ ಇವರು ರಾಜಗೋಪಾಲ್ ಅಣ್ಣವರು ತುಂಬಾ ಶ್ರಮ ಪಟ್ಟಿದ್ದಾರೆ ಇದನ್ನ ಮಾಡ್ಲಿಕ್ಕೆ. ಇದೊಂದು ಐತಿಹಾಸಿಕ ಸ್ಥಳ. ನಾವು ನಮ್ಮ ಮುಂದೆ ಬರ್ತಕ್ಕಂಥ ತಲೆಮಾರುಗಳು ಆಗಿರ್ಬೋದು, ಹಾಗೆ ಅವ್ರ ಮುಂದೆ ಬರ್ತಕ್ಕಂಥ ತಲೆಮಾರುಗಳಾಗಿರ್ಬೋದು, ಇಂಥ ಕಾಲದಲ್ಲಿ ಇಂಥದ್ದಿತ್ತು, ಇಂಥ ಪರಮನಹಳ್ಳಿ ಗ್ರಾಮದಲ್ಲಿ ಇಂಥ ದೇವಾನು ದೇವತೆಗಳು ಒಂದೇ ಕಡೆ ನೆಲೆಸಿತ್ತು ಅಂತಕ್ಕಂಥದ್ದು ನಾವು ನೋಡ್ಬೇಕಾಗ್ತದೆ. ಇನ್ನ ನಮ್ಮ ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ ನಾವಿನ್ನು ತೋರಿಸಿ ಇದೊಂದು ನಾವು ಗೊತ್ತಿರೋಂತ ಕೆಲವು ವಿಚಾರಗಳನ್ನು ನಾವು ತಿಳಿಸ್ಬೇಕಾಗ್ತದೆ. ಯಾರು ಮಾಡಿರ್ತಕ್ಕಂಥದ್ದು, ಇದನ್ನು ಯಾರು ಕಟ್ಸಿ, ಯಾರೊಂದು ಶಂಕುಸ್ಥಾಪನೆ ಮಾಡಿದ್ದಾರೆ ನೆನಪುಗಾಗಿ ಅವರು ನನ್ಗೆ ಗೊತ್ತಿರುವಂತವ್ರು ನಮ್ಮ ರಾಜಗೋಪಾಲ್ ಅಣ್ಣವರು ಹೆಸರು ನಾನು ಹೇಳ್ಬೋದು. ಮತ್ತೆ ನಾನು ಓದಂತ ಏನು ಇತಿಹಾಸದಲ್ಲಿ ನಾನು ಇತ್ತೀಚಿನ ಪ್ರಥಮ ತರಗತಿಯಿಂದ ಹಿಡಿದು ಬಾಲ್ಯದಿಂದ ಹಿಡಿದು ಇತ್ತೀಚಿನವರೆಗೂ ನಾನು ಏನು ನನ್ನ ಶಾಲೆ ಬಾಲ್ಯ ಜೀವನದಲ್ಲಿ ಆಗಿರ್ಬೋದು, ಆದರೆ ಈಗ ನಮ್ಮ ಕಾಲೇಜಿನ ಜೀವನದಲ್ಲಿ ಆಗಿರ್ಬೋದು, ಇತ್ತೀಚಿನವರೆಗೂ ನಾನು ಓದ್ತಾ ಇರ್ತೀನಿ. ಇತಿಹಾಸದಲ್ಲಿ ನಮಗೆ ಬರ್ತಾನೆ ಇರುತ್ತೆ ಅನೇಕ ಚೋಳರ ಕಾಲದ ಪ್ರಮುಖ ದೇವಾಲಯಗಳು, ಕ್ರಿಸ್ತ ಶಕ 1857ರಲ್ಲಿ ಆಮೇಲೆ ಆಗಿರ್ತಕ್ಕಂಥ ದೇವಾಲಯಗಳು ಎಲ್ಲ ಇದೆ. ಅಂದ್ರೆ ಕಂಚಿ ಉದಾಹರಣೆಗೆ ತಗೊಬೇಕಂತಂದ್ರೆ ನಮ್ಮ ಇದರಲ್ಲಿ ಬೃಹದೀಶ್ವರ ದೇವಾಲಯ ಇದೆ, ಮತ್ತೆ ಐತಿಹಾಸಿಕ ಸ್ಥಳ ಮುರುಡೇಶ್ವರ ದೇವಾಲಯ ಇದೆ, ಹಾಗೆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಇದೆ. ಅದೇ ರೀತಿ ಆಗಿರ್ತಕ್ಕಂಥ ಎಲ್ಲ ಸುಮಾರು ದೇವಾನು ದೇವತೆಗಳು ಏನೋ ಕ್ರಿಸ್ತ ಶಕಗಳು ಇಸ್ವಿ ನೆನ್ಸ್ಕೊಬೇಕಾಗ್ತದೆ ಅಂತಂದ್ರೆ ಇದೇ ನಮ್ಮ ಮುಖ್ಯವಾಗಿರ್ತಕ್ಕಂಥ ಇದೊಂದು ನೆನ್ಸ್ಕೊಂಡ್ರೆ ನಮ್ಗೆಲ್ಲ ಅನುಭವ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you.